ಚಿಂತನ ಶಿಕ್ಷಣ ಪ್ರಸ್ತುತಿ ದಿವ್ಯ ಗೌಡ. ಶಿಕ್ಷಣವು ಪುರುಷರು ಮತ್ತು ಮಹಿಳೆಯರಿಗೆ ಸಮಾನವಾಗಿ ಮುಖ್ಯವಾಗಿದೆ. ನಾವು ಒಟ್ಟಾಗಿ ಆರೋಗ್ಯಕರ ಮತ್ತು ವಿದ್ಯಾವಂತ ಸಮಾಜವನ್ನು ನಿರ್ಮಿಸುತ್ತೇವೆ. ಉಜ್ವಲ ಭವಿಷ್ಯಕ್ಕಾಗಿ ಅತ್ಯಗತ್ಯ ಸಾಧನವಾಗಿರುವುದರ ಜೊತೆಗೆ ಇದು ದೇಶದ ಅಭಿವೃದ್ಧಿ ಮತ್ತು ಪ್ರಗತಿಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹೀಗಾಗಿ ಸರಿಯಾದ ಶಿಕ್ಷಣ ಇಬ್ಬರಿಗೂ ಉಜ್ವಲ ಭವಿಷ್ಯವನ್ನು ಸೃಷ್ಟಿಸುತ್ತದೆ. ಆಧುನಿಕ ಶಿಕ್ಷಣ ವ್ಯವಸ್ಥೆ. ಉತ್ತಮ ಶಿಕ್ಷಣವು ಜೀವನದಲ್ಲಿ ಅನೇಕ ಉದ್ದೇಶಗಳನ್ನು ಪೂರೈಸುತ್ತದೆ. ವೈಯಕ್ತಿಕ ಅಭಿವೃದ್ಧಿ, ಸಾಮಾಜಿಕ ಸ್ಥಾನಮಾನದ ಉನ್ನತಿ, ಸಾಮಾಜಿಕ ಆರೋಗ್ಯ, ಆರ್ಥಿಕ ಪ್ರಗತಿ, ರಾಷ್ಟ್ರದ ಯಶಸ್ಸು, ಜೀವನದಲ್ಲಿ ಗುರಿಗಳನ್ನು ಹೊಂದಿರುವುದು, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ನಮಗೆ ಅರಿವು ಮೂಡಿಸುವುದು ಮತ್ತು ಪರಿಸರದ ಸಮಸ್ಯೆಗಳು, ಇತರ ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು ಪರಿಹಾರಗಳನ್ನು ಒದಗಿಸುವುದು. ಜ್ಞಾನವು ಅತ್ಯುತ್ತಮ ಸಂಪತ್ತು. ಜ್ಞಾನವು ಒಂದು ಸಂಪತ್ತು. ಅದನ್ನು ಯಾರೂ ಕದಿಯಲು ಅಥವಾ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಹಂಚಿದಾಗ ಕಡಿಮೆಯಾಗದ ಹೆಚ್ಚುತ್ತಿರುವ ಏಕೈಕ ಸಂಪತ್ತು. ನಮ್ಮ ಸಮಾಜದಲ್ಲಿ ವಿದ್ಯಾವಂತರಿಗೆ ವಿಭಿನ್ನವಾದ ಗೌರವವಿದೆ ಮತ್ತು ನಮ್ಮ ಸಮಾಜದ ಜನರು ಸಹ ಅದನ್ನು ಗೌರವಿಸುತ್ತಾರೆ. ಶಿಕ್ಷಣವು ಜನರ ಮನಸ್ಸನ್ನು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಪಡಿಸಲು ಕೆಲಸ ಮಾಡುತ್ತದೆ ಮತ್ತು ಸಮಾಜದಲ್ಲಿ ಜನರ ನಡುವಿನ ಎಲ್ಲ ತಾರತಮ್ಯಗಳನ್ನು ತೊಡೆದು ಹಾಕಲು ಸಹ ಸಹಾಯ ಮಾಡುತ್ತದೆ. ಜೀವನದ ಪ್ರತಿಯೊಂದು ಅಂಶವನ್ನು ಅರ್ಥ ಮಾಡಿಕೊಳ್ಳಲು, ಬುದ್ಧಿವಂತಿಕೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಇದು ಎಲ್ಲ ಮಾನವ ಹಕ್ಕುಗಳು, ಸಾಮಾಜಿಕ ಹಕ್ಕುಗಳು, ಕರ್ತವ್ಯಗಳು ಮತ್ತು ದೇಶದ ಬಗೆಗಿನ ಜವಾಬ್ದಾರಿಗಳನ್ನು ಅರ್ಥ ಮಾಡಿಸುತ್ತದೆ.